ವೀಕ್ಷಕರೇ, a1 kannada news HAVERI, ನಾನು ಬೀರೇಶ್ ಪೂಜಾರ್. HAVERI ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಮಂಜುನಾಥ್ ಕಾಳೇರ್ ಮತ್ತು ಹಂಸಬಾವಿ ಭಾವನಾ ಬೂದಿಯಾಳ್ ಇವರ ಪ್ರೇಮ ಕಥೆ ಇದು. 6 ತಿಂಗಳ ಪ್ರೇಮ ಕಥೆಗೆ ಇವತ್ತು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರ್ತಕ್ಕಂಥ ಕ್ಷಣ. HAVERI ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ನೋಂದಣಿ ಕಚೇರಿಯಲ್ಲಿ ವಿವಾಹ ನೋಂದಣಿಯನ್ನು ಮಾಡಿಕೊಂಡಂಥ ನವಜೋಡಿಗಳಿವು. ಇಲ್ಲಿ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದೆ. ಈ ಜೋಡಿಯನ್ನು ಅಂಬೇಡ್ಕರ್ ಸೇವಾ ಸಂಸ್ಥೆ ತಮ್ಮ ನೇತೃತ್ವದಲ್ಲಿ ಮದುವೆ ಮಾಡಿರ್ತಕ್ಕಂಥದ್ದು. ಹಾಗಾದರೆ ಬನ್ನಿ ವೀಕ್ಷಕರೇ, ಸಂಬಂಧಿಕರ ಈ ಯುವತಿಯ ಸಂಬಂಧಿಕರಿಂದ ಸಾಕಷ್ಟು ನಮಗೆ ಕಿರುಕುಳ ಆಗ್ತಾ ಇದೆ ಎಂದು ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಹಾಗಾದರೆ ಏನೆಲ್ಲ ಹೇಳಿದ್ದಾರೆ ಒಮ್ಮೆ ನೋಡಿಬಿಡಿ.
ಭಾವನಾ ಮಂಜಪ್ಪ ಕಾಲೇರವರು ಇಬ್ಬರು, ನಾವಿಬ್ಬರು ಇಷ್ಟಪಟ್ಟಿದ್ವಿ. ಅಂತರ್ಜಾತಿ ವಿವಾಹ ಅಂತ ಮನೆಯಂತ್ರ ತಡೆಗಟ್ಟಿದ್ರು. ಆಮೇಲೆ ಭಾಳ ಫೋರ್ಸ್ ಮಾಡ್ಯಾರ ಮನೆಯಲ್ಲಿ, ಅವ್ನು ಬೇಡ, ಅವ್ರ ಕ್ಯಾಸ್ಟ್ ಬೇರೆ ನಿಮ್ಮ ಕ್ಯಾಸ್ಟ್ ಬೇರೆ ಅಂತ ಅಂದು. ಅಂದ್ರೆ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ. ನನ್ನ ನೋಡ್ಕೊಂಡು ಬರಬೇಕಾರೆ ವಾಪಸ್ಸು ಆಕ್ಸಿಡೆಂಟ್ ಆಗೈತಿ. ಅವ್ರೇನು ಫೋರ್ಸಬಲಿಯಾಗಿ ಕರ್ಕೊಂಬಂದಿಲ್ಲ, ನಮ್ಮ ಮನೆಯಲ್ಲಿ ಫೋರ್ಸಬಲಿಯಾಗಿ ಹುಡುಗಿನ ಕರ್ಕೊಂಡು ಹೋಗ್ಯಾರ ಅಂದು ನಿನ್ನೆ ಮಹಿಳಾ ಸಂಘದಿಂದ ಕಳಿಸಿದ್ರು. ಅವ್ರು ಶ್ರೀಮತಿ ಭಾವನಾ ಮಂಜಪ್ಪ ಕಾಳೇರವರು ಇಬ್ಬರದ್ದು ಅಂತರ್ ಕ್ಯಾಸ್ಟ್ ವಿವಾಹ, ಮನೆಯಲ್ಲಿ ಇಬ್ಬರು ಕ್ಯಾಸ್ಟ್ ಬೇರೆ ಅಂದು ಫೋರ್ಸಬಲಿಯಾಗಿ ಬೇರೆಯವ್ರ ಜೊತೆ ನನ್ನ ಮದ್ವೆ ಮಾಡಾಕತ್ತಿದ್ರು ರೀ. ಇಬ್ಬರು ಲವ್ ಮಾಡಿ ಇಷ್ಟಪಟ್ಟೇವಿ ಅಂದ್ರೂ ಕಂಪ್ಲೇಂಟ್ ಆಗೈತಿ ಹಂಗೆ ಹಿಂಗೆ ಅಂತ ಇದನ್ನು ಮಾಡಿದರು. ನಮ್ಮ ಇಬ್ಬರು ರಕ್ಷಣೆಗೋಸ್ಕರ ಮಾಧ್ಯಮಗಳಿಗಾಗಿ ನಾವು ಕುರಿತು ನಮ್ಮ ಮನೆಯಿಂದ ನಮಗೇನು ತೊಂದರೆ ಆಗಬಾರ್ದಂದು TV ಮತ್ತು ಮಾಧ್ಯಮದವರಿಗೆ ಬರ್ರಿ ಅಂತ ಹೇಳಿದ್ವಿ. ಆಮೇಲೆ ನಿನ್ನೆ ನಮ್ಮ ಮನೆಯವರು ಫೋರ್ಸಬಲಿಯಾಗಿ ಮಹಿಳಾ ಸಂಘದ ಅಧ್ಯಕ್ಷರಿಂದ ಹುಡುಗ ಕಡೆಯವರು ಬಂದು ಹುಡುಗಿನ ಎಳ್ಕೊಂಡು ಹೋಗ್ಯಾರ ಅಂತ ಹೇಳಿದರು. ನನ್ನ ಅಂದ್ರೆ ನಾನು ಆನಾಗೆ ಬಂದಿದ್ದೇನೆ, ಮೆಂಟಲ್ ಆಗ್ಯಾಳ ಅಂತ ಹೇಳಿದರು. ನನ್ಗೆ ಮೆಂಟಲ್ ಏನೂ ಇಲ್ಲ, ನಾನು ಆರಾಮಾಗಿದ್ದೇನೆ. ಇವ್ನಿಗೆ ಮೇಲೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ರು. ನಾನು ಅವರಿಗೂ ಹೇಳಿ ಕಳ್ಸಿದ್ದೇನೆ ರೀ, ನಾನು ಹಾಗೆ ಬಂದೇನಿ, ನಾನಾಗೆ ಇಷ್ಟಪಟ್ಟು ಬಂದೇನಿ, ಎಷ್ಟೇ ಕಷ್ಟ ಬಂದ್ರೂ ಅವ್ನು ಬಿಡಂಗಿಲ್ಲ ಅಂತ ಅಂದು. ಇಲ್ಲ ರೀ, ಒಟ್ಟು ನೀವು ಎಷ್ಟೊತ್ತಿದ್ರು ಸ್ಟೇಷನಿಗೆ ಬರ್ಬೇಕು, ನಾವು ಎಷ್ಟು ಹೇಳಿದ್ರು ಕೇಳಕತ್ತಿದ್ದಿಲ್ಲ ರೀ. ನಾವು ಇದ್ರ ಒಳಗೆ ರಟ್ಟೀಹಳ್ಳಿ ಪೊಲೀಸ್ ಸ್ಟೇಷನ್ ಒಳಗೆ ಕಂಪ್ಲೇಂಟ್ ಆಗೈತೆ ನಮ್ಮದು, ನಾವು ಎದಕ್ಕೆ ಬರ್ಬೇಕು ಅಂತ ಅಂದು ಮತ್ತು ಅಣ್ಣರಿಗೆ ಫೋನ್ ಹಚ್ಚಿ ASSK ಸಂಘದಿಂದ ನಮಗೆ ರಕ್ಷಣೆ ಕೊಡ್ರಿ ಅಂತ ಅಂದು ಮತ್ತು ಮಾಧ್ಯಮದವರಿಗೂ ಹೇಳ್ರಿ ಅಣ್ಣ ಅಂತ ಹೇಳಿ ಅವ್ರ ಅಣ್ಣಾರು ಪಾಪ ನಿಂತ್ಕೊಂಡಿದ್ದು ಮದುವೆ ಮಾಡ್ಯಾರಿ. ಅವರು ನಮ್ಮ ಮನೆ ಹತ್ರ ನಮಗೇನೂ ತೊಂದರೆ ಆಗಬಾರ್ದು ರೀ.
ನಾವು ಪ್ರೀತಿ ಮಾಡಿದ್ದೆ ನಿಜ ಇದ್ದರೆ ಅವ್ರ ಮನೆಯಲ್ಲಿ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ ರೀ. ನಮ್ಮ ಮನೆಯಲ್ಲಿ 1ನೇ ತಾರೀಕು ಮದುವೆ ಆಗಿದ್ವಿ ರೀ. ನಾವು ಬಂದು ಅವ್ರ ಮನೇಲಿ ಸಾಯಂಕಾಲ ಗೊತ್ತಾದ ಮೇಲೆ ಕರ್ಕೊಂಡು ಹೋಗಿ ಹೊಡಿ ಹೊಡಿ ಹೊಡೆದಾರೆ. ಇಲ್ಲಿ ನಮ್ಮೂರಲ್ಲಿ ಪಂಚಾಯ್ತಿಗೆ ಮಾಡಿದ್ರು, ಬಿಟ್ಟಿಲ್ರಿ, ಹೊಡ್ದು ಕರ್ಕೊಂಡು ಹೋಗಿದ್ರಿ. ಆಮೇಲೆ ಅಣ್ಣರಿಗೆ ನಾವು ಫೋನ್ ಮಾಡಿದ್ರಿ, ನಮಗೆ ಗೊತ್ತಿರೋರಿಗೆ ಅವ್ರಿಗೆ ಹೇಳಿದ್ರೆ ಅವ್ರ ಮಾತು ಕೇಳಿದ್ದಿಲ್ರಿ. ಹುಡುಗಿ ಟಾರ್ಚರ್ ಕೊಟ್ಟು ಮತ್ತೆ ನನ್ನ ಮೇಲೆ ಏನೋ ಕಂಪ್ಲೇಂಟ್ ಮಾಡ್ತೀನಿ, ಹಂಗೆ ಮಾಡ್ತೀನಿ, ನಿನ್ನೆ SIಗೆ ಅವರಿಗೆ ಫೋನ್ ಮಾಡ್ತೀವಿ, ಒಟ್ಟು ನೀವು ಸ್ಟೇಷನಿಗೆ ಬರೋಕೆ ನೀನೇ ದಬ್ಬಾಳಿಕೆ ಹಾಕಿದ್ದಾರೆ ರೀ. ನಾನು ನನ್ನ ಹೆಂಡ್ತಿ ಸುಖವಾಗಿರ್ಬೇಕಂತ ನಾವು ಡಿಸೈಡ್ ಮಾಡಿದ್ದೀವಿ ರೀ. ನಮಗೆ ಯಾವ ಪ್ರಾಬ್ಲಮ್ ಆಗಲಿಲ್ಲ ನೋಡ್ಕೊಳ್ರಿ ಅಷ್ಟೇ.
ಸರ್, ನಾವು ಅಂಬೇಡ್ಕರ್ ಸೇವಾ ಸಮಿತಿ ಜಿಲ್ಲಾಧ್ಯಕ್ಷ ಪ್ರವೀಣ್ ಅಂತ ಮಾತಾಡೋದು. ಇವಾಗ ಏನಾಗಿದೆ ಅಂತಂದರೆ, ಅಂತರ್ಜಾತಿ ವಿವಾಹಗಳು ಎಲ್ಲೋ ಒಂದು ಕಡೆ ಸಾವಿರದಲ್ಲಿ ಒಂದು ಎರಡು ನಡೀತಾ ಇದ್ದಾವೆ. ಅದು ಎಷ್ಟೋ ವಿವಾಹಗಳು ಒಂಥರ ಗರ್ಭದಲ್ಲೇ ಕುಡಿಯನ್ನು ಕಳ್ಕೊಂಡ ರೀತಿ ಆಗಿದೆ. ಯಾಕಂದರೆ ಬಲಾಢ್ಯವಾದ ಸಮುದಾಯಗಳು, ಆಮೇಲೆ ಮೇಲೋದವರು ಅವರನ್ನು ಬೇಕು ಅಂತಲೇ ಹಣಕ್ಕೋಸ್ಕರ ಇನ್ನೊಂದು ಬೇರೆ ವಿಚಾರಕ್ಕೋಸ್ಕರನಾದರೂ ಅವ್ರು ಇಷ್ಟಪಟ್ಟ ಹುಡುಗಿನ ಹುಡುಗನ ದೂರ ಮಾಡೋಂಥ ಇತಿಹಾಸಗಳು ಸಿಕ್ಕಾಪಟ್ಟೆ ನೋಡಿದ್ದೀವಿ ಸರ್ ನಾವು. ಹಾಗಾಗಿ ಏನಾಗಿದೆ ಅಂತಂದರೆ, ನಾವು ಮೊದಲನೇದಾಗಿ ಬಸವಣ್ಣನವರನ್ನು ನಾವು ತಗೊತೇವೆ. ಅಂತರ್ಜಾತಿ ವಿವಾಹನ 12ನೇ ಶತಮಾನದಲ್ಲೇ ಒಂದು ಸ್ಥಾಪನೆ ಮಾಡಿದರು. ಅವರು ಕ್ರಾಂತಿಕಾರಿ ಹೋರಾಟ ಮಾಡಿದರು ಅವತ್ತೇ. ಆ ಕ್ರಾಂತಿಕಾರಿ ಹೋರಾಟ ಮಾಡಿದ ಮೇಲೆ ಬಸವಣ್ಣನವರನ್ನೇ ಬಿಡಲಿಲ್ಲ ಆ ಕ್ಷಣದಲ್ಲಿ. ಈಗ ನಾವು ಅಂತರ್ಜಾತಿ ವಿವಾಹ ಮಾಡ್ತಾ ಇದ್ದೇವೆ ಅಂತಂದರೆ ನಮಗೂ ಕೆಲವೊಂದು ಹಣದ ಬೇಡಿಕೆ, ಆಮೇಲೆ ಥ್ರೆಡ್ಡಿಂಗ್ ಕಾಲ್ಗಳು ಸಿಕ್ಕಾಪಟ್ಟೆ ಬರ್ತಾ ಇದ್ವಿ. ಆಮೇಲೆ ನಾವೇನಾದರೂ ಇದಕ್ಕೆ ನೀನು ಹೋಗ್ಬೇಡ, ನಿನಗೆ ಇಷ್ಟು ಅಮೌಂಟ್ ಕೊಡ್ತೀನಿ ನಾನು, ಹಿಂಗೆಲ್ಲ ಇದಾವೆ ಸುಮ್ಮನಿರು, ಇದರಿಂದ ಹಣ ತಗೊಂಡು ಆರಾಮಾಗಿರ್ಬೋದಲ್ಲ ಅಂತಂದು ಹೇಳಿ ನಮಗೆ ಹಣದ ಆಮಿಷ ತೋರಿಸಿದ್ರು ಕೂಡ ನಾವು ಬಾಬಾ ಸಾಹೇಬರು ವಿಚಾರದಲ್ಲಿ ನಾವು ನಡೆಯಂಥವ್ರು. ಏನೇ ವಿಚಾರಗಳಾದರೂ ಕಾನೂನು ಬಿಟ್ಟು ನಾವು ಯಾವ ಕೆಲಸನೂ ಮಾಡಲ್ಲ. ಇವತ್ತು ಇವ್ರು ಇಷ್ಟಪಟ್ಟಿದ್ದಾರೆ ಅಂತಂದು ಅವರು ಮೇಜರ್ ಇದ್ದಾರೆ ಅವರು. ಇವತ್ತು ನಾವೇನ ಅವ್ರನ್ನ ಒತ್ತಾಯವಾಗಿ ಕರ್ಕೊಂಬಂದು ಏನು ಮಾಡೋಕ್ಕಾಗಲ್ಲ ಅವ್ರನ್ನ. ಅವ್ರು ಇಷ್ಟಪಟ್ಟಿದ್ದು ನಿಜ ಐತೆ. ಆಮೇಲೆ ಕಾನೂನುಬದ್ಧವಾಗಿ ಅವರನ್ನು ಅವರು ರಿಜಿಸ್ಟರ್ ಆಗಿದ್ದು ಇನ್ನೇ ಏನೋ ತೊಂದರೆಗಳಾದ್ರೂ ಕೂಡ ನೇರವಾಗಿ ಇದು ಕೆಲವು ಮಹಿಳಾ ಸಂಘಟನೆ ಅಂತಂದೇಳಿ ನಿನ್ನೆ ಒಬ್ಬರು ಹೆಣ್ಮಗಳು ಬಂದಿದ್ದಾರೆ. ಅವರು ನಿನ್ನೆ ಬಂದು ಹುಡುಗ ಸ್ಟೇಷನ್ ಅದೇ ಸ್ಟೇಷನಿಂದ ರಟ್ಟಹಳ್ಳಿ ಲಿಮಿಟ್ಸ್ನಿಂದಲೇ ಹುಡುಗ ಹುಡುಗಿ ಹೇಳಿಕೆ ಕೊಟ್ಟು ವಾಪಸ್ ಬಂದಿದ್ದಾರೆ. ಅವರು ಬಂದು 2 ದಿನ ಬಿಟ್ಟು, ಏ ಇಲ್ಲ ನೀವು ಸ್ಟೇಷನಿಗೆ ಬರಬೇಕು, ನೀವು ನಿಮ್ಮನ್ನೇನೋ ಭಾಳ ಥ್ರೆಡ್ಡಿಂಗ್ ಮಾಡಿ ಕರ್ಕೊಂಬಂದಿದ್ದಾರಂತೆ ಹುಡುಗನ ಕಡೆಯವರು, ನೀವು ಬಂದಲ್ಲಿ ಏನೇ ಇದ್ರೆ ಹೇಳಿಕೆ ಕೊಡಿ, ಇನ್ನೊಂದ್ಸರಿ ಹೇಳಿಕೆ ಕೊಡ್ಬೇಕಂತಂದೇಳಿ ಅವರು ಓನಾಗಿ ಮಹಿಳಾ ಸಂಘಟನೆಯವ್ರು ಅವ್ರು ಕರಿತಾ ಇದ್ದಾರೆ. ನಾವು ಆ ಕ್ಷಣದಲ್ಲಿ ನಮಗೆ ಅಲ್ಲಿ ಸ್ಥಳೀಯವಾಗಿ ಯಾರು ಸಮಸ್ಯೆ ಬಗೆಹರಿಸಿದ್ರೆ ಆ ಸ್ಟೇಷನಿಗೆ ಫೋನ್ ಮಾಡಿ ನಾನು ವಿಷಯ ತಿಳಿಸಿದೆ. ಇಲ್ಲ ಆ ರೀತಿ ಏನಿಲ್ಲ, ನೀವು ಅವತ್ತೇ ಎಲ್ಲ ಕ್ಲಿಯರ್ ಮಾಡಿ ಕಳಿಸಿದ್ದೀವಿ, ಮತ್ತೆ ಯಾರು ಬಂದಿದ್ದಾರಲ್ಲಿ ಅಂತಂದು ಅಲ್ಲಿ PSI ಮಾತಾಡಿದರು. ಮಾತಾಡಿದ ಮೇಲೆ ಯಮ್ಮ PSI ಅವರು ಫೋನ್ ತೊಗೋರಿ ಮಾತಾಡ್ತಾರೆ ಮೇಡಮ್ಮ, ಏನೇ ಇದ್ರೆ ಅವ್ರ ಜೊತೆ ಮಾತಾಡ್ರಿ, ಪೊಲೀಸ್ ಇಲಾಖೆ ಜೊತೆ ಮಾತಾಡ್ರಿ ಅಂದ್ರೆ ಕೂಡ, ಏ ನಾ SP ಅವ್ರಿಗೆ ಮಾತಾಡ್ತೇನೆ, ನಾ DC ಅವ್ರಿಗೆ ಮಾತಾಡ್ತೇನೆ, ನೀವೆಲ್ಲ ಈ ಫೋರ್ಸಿಬಲ್ ಮಾಡಿದಾರ ಅಂತಂದೇಳಿ ಈ ಥರ ಒಂದು ಒರಟು ಮಾತಾಡಿ ಆ ಎಮ್ಮನಿಗೆ ಅಥವಾ ಆ ಹುಡುಗನಿಗೆ ಅಥವಾ ಮನಸ್ಸು ನೋವು ಆಗ ರೀತಿ ನಡ್ಕೊಂಡು ಹೋಗಿದ್ದಾರೆ. ಅಂತರ್ಜಾತಿ ವಿವಾಹ ಆಗುತ್ತೆ ಅಂತಂದ್ರೆ ಅವ್ರು ಇಷ್ಟಪಟ್ಟು ಆಗ್ತಿರ್ತಾರೆ, ಯಾರು ಫೋರ್ಸಿಬಲ್ ಮಾಡೋಕ್ಕೆ ಹೋಗಲ್ಲ. ಅವ್ರು ಏನಾದರೂ ಬೇಡ ಅವ್ರು ಡಿವೈಡ್ ಆಗ್ತಾರೆ ಅಂತಂದರೆ ಅವ್ರು ಸ್ವತಂತ್ರ, ಅದು ಪ್ರಜಾಪ್ರಭುತ್ವದ ಎಲ್ಲದಕ್ಕೂ ಹಕ್ಕೈತೆ, ಜೀವನ ಮಾಡೋಕ್ಕೂ ಹಕ್ಕಿದೆ, ಅವ್ರ ಪಾಡಿಗೆ ಅವ್ರ ಜೀವನ ಮಾಡೋಕ್ಕೂ ಪ್ರತಿಯೊಂದು ಬಿಟ್ಟು ಹೋಗೋಕೆ ಹಕ್ಕಿದೆ. ಹಾಗಾಗಿ ಯಾರೇ ಒಂದು ವಿಚಾರ ಆಗಲಿ ಏನೇ ಒಂದಾಗಲಿ ಹಣಕ್ಕೆ ಮತ್ತು ಬೇರೆ ಬೇರೆ ಒಂದು ವಿಚಾರಕ್ಕೋಸ್ಕರ ಯಾವುದೋ ಥ್ರೆಡ್ಡಿಂಗ್ ಆಗ್ತದ ಅಂತಂದೇಳಿ ಈ ಥರ ಸಮಸ್ಯೆಗಳು ಆದ್ರೂ ಕೂಡ ಅದನ್ನು ಬಿಟ್ಟು ನೇರವಾಗಿ ಒಂದು ಹೋರಾಟ ಮಾಡಿ ಒಂದು ನ್ಯಾಯ ಕೊಡಿಸೋ ವ್ಯವಸ್ಥೆ ಮಾಡಬೇಕಾಗಿ ನಾವು ವಿನಂತಿ ಮಾಡ್ಕೊಂತ. ಅಂದರೆ ನಾವು ಅಂತರ್ಜಾತಿ ವಿವಾಹ ಅವರಿಗೆ ಸಪೋರ್ಟ್ ಮಾಡೋದು, ಆಮೇಲೆ ಅವರಿಂದ ನಾವು ಹಣ ಆಮಿಷಕ್ಕೆ ನಾವು ಯಾವತ್ತೂ ಯಾವ ವಿಚಾರಕ್ಕೂ ಹೋಗಲ್ಲ. ಇದನ್ನು ದಯವಿಟ್ಟು ಹೇಳ್ತೀನಿ, ಇದು ಎಲ್ಲ ಅವ್ರ ಆತ್ಮರಕ್ಷಣೆಗೋಸ್ಕರ ಒಂದು ಮಾಧ್ಯಮದ ಮುಖಾಂತರ ಅವ್ರು ಕೆಲವೊಂದು ವಿಷಯಗಳು ಹಂಚ್ಕೊಂಡಿದ್ದಾರೆ. ದಯಮಾಡಿ ಅವರನ್ನು ಸಂತೋಷವಾಗಿ ಬಾಳಕ್ಕೆ ಬಿಟ್ಬಿಡ್ರಿ. ಅವ್ರು ಹೆಂಗೋ ಜೀವನ ಮಾಡ್ಕೊಂಡು ಎಲ್ಲ ಒಂದು ಕಡೆಗೆ ಆರಾಮ ಫ್ರೀ ಆಗಿರ್ತಾರೆ. ಅವರು ಪದೇ ಪದೇ ಬರೋದು, ಬೇರೆ ಯಾರೋ ಬರೋದು, ಟಾರ್ಚರ್ ಕೊಡೋದು, ಈ ರೀತಿ ಏನಾದರೂ ಆದರೆ ಸುಮ್ಮನೆ ಅವ್ರು ಏನಾದ್ರು ತೊಂದರೆ ಆದರೆ ನೇರ ಹೊಣೆ ಅವ್ರು ತೊಂದರೆ ಕೊಟ್ಟರೆ ಆಗ್ತಾರೆ ಅಂತ ನಾನು ಈ ಮೂಲಕ ಹೇಳ್ತೀನಿ. ಈಗ ಕೆಲವೊಂದು ಈಗೇನು ಸಂಘಟನೆಗಳು ಆಮೇಲೆ ಮಾಧ್ಯಮದ ನಮಗೆ ಇಷ್ಟು ಸಪೋರ್ಟ್ ಮಾಡಿ ಈ ಒಂದು ಈ ಜೋಡಿಯನ್ನು ಒಂದು ಮಾಡಿದ್ದಾರೆ. ಎಲ್ಲರಿಗೂ ನಾನು ಜೈ ಭೀಮ್ ನಮನವನ್ನು ತಿಳಿಸ್ತೀನಿ.
ಇಲ್ರಿ, ನನ್ನ ಮಗ ಇಷ್ಟಪಟ್ಟದ್ಕೆ ನಾನು ತಾಯಿಯಾಗಿ ಅವನಿಗೆ ಧೈರ್ಯ ಕೊಡ್ಬೇಕು ರೀ. ಅವ್ನು ಏನೋ ಮಾಡಿದ್ರು ನಾನು ಎಲ್ಲ ಸಹಿಸ್ಕೊಂತಾನೆ ರೀ, ಆಕಿನ ಸಾಕ್ತಾನೆ ರೀ. ನಾ ಸೊಸೆ ಮಗಳ ಥರ ನಾನು ನೋಡ್ಕೊಂತಾನೆ ರೀ. ಅಂತ ನಾವು ಇಷ್ಟು ಇಷ್ಟಪಟ್ಟು ಈಗ ಒಂದು ತಿಂಗ್ಳಾತು ರೀ, ನಾವೆಲ್ಲ ನೊಂದು ನೊಂದು ಸಾಕಾಗಿಬಿಟ್ಟವ್ರಿ. ನನ್ನ ಮಗಳ ಥರನ ನಾನು ನೋಡ್ಕೊಂತಾನೆ ರೀ ಆಕೆ. ಅವನು ಮಗ ಏನೋ ಆದರೂ ನಾನು ಮಾತ್ರ ಬಿಟ್ಟು ಕೊಡಲ್ಲ ರೀ.
ನೋಡಿದ್ರಲ್ಲ ವೀಕ್ಷಕರ, ಈ ಅಂತರ್ಜಾತೀಯ ವಿವಾಹದ ಈ ನವ ದಂಪತಿಗಳು ಹೇಳಿದ್ದನ್ನು. ಹಾಗಾದರೆ ನೂರು ಕಾಲ ಸುಖವಾಗಿ ಬಾಳಲಿ ಅಂತ ಹೇಳ್ತಾ, ಇಂಥ ತಾಜಾ ಸುದ್ದಿಗಳನ್ನು ನಮ್ಮ ಚಾನಲಲ್ಲಿ ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.